Kannada Sahitya Parishat Honnavara ಹಾಗೂ ಸದಾಸುಖಿ ಹಡಿನಬಾಳ ಇವರ ಸಂಯುಕ್ತ ಆಶ್ರಯದಲ್ಲಿ ಸುಧಾ ಭಂಡಾರಿಯವರ ಪುಸ್ತಕ ಬಿಡುಗಡೆ ಸಮಾರಂಭ ಮತ್ತು ಹಿಂದೂಸ್ತಾನಿ ಸಂಗೀತ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮವನ್ನು ಶಿಕ್ಷಣ ಇಲಾಖೆಯ ನಿರ್ದೇಶಕರಾದ ಈಶ್ವರ್ ನಾಯ್ಕ್ ಉದ್ಘಾಟಿಸಿ, ಸಮಾಜವನ್ನು ಕಂಡ ಹಾಗೆ ತೆರೆದುಕೊಂಡಿರುವ ಮೂಲಕ ಸಾಂಸ್ಕೃತಿಕವಾಗಿ ಸಮಾಜವನ್ನು ಹಾಗೂ ಮಕ್ಕಳನ್ನು ಉನ್ನತ ನಾಗರಿಕರನ್ನಾಗಿಸುವ ಕಾಯಕ ಆಗುತ್ತಿದೆ ಎಂದು ನುಡಿದರು.
ಎಷ್ಟೋ ಸಾಂಸ್ಕೃತಿಕ ಅಭಿವೃದ್ಧಿಯನ್ನು ಮಾಡುವಂಥದ್ದು ತಮ್ಮ ಮಕ್ಕಳಿಗೆ ಆ ಮೂಲಕವಾಗಿ ಅವ್ರನ್ನ ನಮ್ಮ ಶಿಕ್ಷಣದ ಮುಖ್ಯ ಉದ್ದೇಶವೇ ಸುಸಂಸ್ಕೃತ ನಾಗರಿಕರನ್ನು ತಯಾರು ಮಾಡೋದು. ಬಾಕಿ ಎಲ್ಲ ಮಾಡಿಬಿಟ್ಟು ಕೊನೆಗೆ ಮಾಡಬೇಕಾದದ್ದು ಅಂತಂದ್ರೆ ಒಬ್ಬ ಸುಸಂಸ್ಕೃತ ನಾಗರಿಕರನ್ನ ತಯಾರು ಮಾಡಬೇಕು. ಆ ಕಾರ್ಯಕ್ರಮ ಇಲಾಖೆಯನ್ನು ಬಿಟ್ಟು ಹೊರಗಡೆಯೂ ಸಹಿತ ಪುಸ್ತಕ ಬರೆಯುವುದರ ಮೂಲಕವಾಗಿ ಆ ಪುಸ್ತಕದ ಆ ಸಾಂಸ್ಕೃತಿಕ ಸಂಪನ್ನತೆಯನ್ನ ಮಕ್ಕಳಿಗೆ ಕೊಡುವುದರ ಮೂಲಕವಾಗಿ ಒಂದು ಸುಸಂಸ್ಕೃತ ಸಮಾಜವನ್ನ ರಚನೆ ಮಾಡುವುದರಲ್ಲಿ ಸಕ್ರಿಯವಾಗಿ ಸುಧಾ ಭಂಡಾರಿಯವರು ತೊಡಕೊಳ್ತಾರೆ ಅಂತ ಇರುವುದರಿಂದ ಮಾತ್ರ.
ಅಧ್ಯಕ್ಷತೆ ವಹಿಸಿದ್ದ ಜಿಲ್ಲಾ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದ ಬಿಎನ್ ವಾಸರೆಯವರು ಪುಸ್ತಕ ಓದುವ ಬರ ಬಂದ ಈ ಸಂದರ್ಭದಲ್ಲಿ ಪುಸ್ತಕ ಮುದ್ರಿಸುವುದು ಸಾಹಸದ ಕೆಲಸ. ಹಿಂದೆ ರಾಜಾಶ್ರಯದಲ್ಲಿ ಗೌರವದ ಸ್ಥಾನವಿತ್ತು, ಇಂದು ಹಾಗಿಲ್ಲ. ಆದರೂ ಪುಸ್ತಕ ಪ್ರಕಟಿಸಿದ ಸುಧಾ ಭಂಡಾರಿಯವರು ಅಭಿನಂದನಾರ್ಹರು ಎಂದರು.
ಪುಸ್ತಕಗಳನ್ನ ಖರೀದಿಸುವವರು, ಓದುವವರು, ಇವತ್ತು ಈಶ್ವರ್ ನಾಯ್ಕ ಹೇಳ್ದಂಗೆ ನಮಗೆ ಕೊಟ್ಟರು ಓದೋದಿಲ್ಲ ಅನ್ನುವಷ್ಟರ ಮಟ್ಟಿಗೆ ನೇರವಾಗಿ ಹೇಳಿಕೊಳ್ಳುವ ಜನ ಕೂಡ ಇರುವ ಸಂದರ್ಭದಲ್ಲಿ ಎದುರುಗಡೆ ನಾವು ಪುಸ್ತಕ ತಗೊಂಡ್ರು ಕೂಡ ನಮ್ಮನ್ನೇ ಆ ಪುಸ್ತಕಗಳು ಓದೋದು ಕೇವಲ ಕಪಾಟಿನ ಶೃಂಗಾರಕ್ಕೆ ಇಡುವಂತಹ ಸಂದರ್ಭದಲ್ಲಿ ಆ, ಅವರು ಪುಸ್ತಕಗಳನ್ನು ಎರಡು ಪುಸ್ತಕಗಳನ್ನು ಒತ್ತಟ್ಟಿಗೆ ತಂದಿದ್ದು. ಇವತ್ತು ನೋಡಿ, ಎರಡ್ ಸಾವಿರದ ಬಹುಶಃ ಎರಡ್ ಸಾವಿರದ ಹದಿನಾರರಿಂದ ಇಲ್ಲಿಯವರೆಗೆ ಪುಸ್ತಕಗಳ ಖರೀದಿ ಸರ್ಕಾರದಿಂದ ಆಗ್ತಾ ಇಲ್ಲ. ಇಂತಹ ವಿಷಮ ಸ್ಥಿತಿಯಲ್ಲಿ ನಾವೆಲ್ಲರೂ ಪ್ರಕಾಶಕರಾಗಿರ್ಬೋದು, ಲೇಖಕರಾಗಿರ್ಬೋದು, ನಾನು ಬಹಳ ಸಲ ಹೇಳ್ತೇನೆ, ಇವತ್ತು ಕವಿಗಳ, ಕಲಾವಿದರ ಈ ಈ ಪರಿಸ್ಥಿತಿ ಇದೆಯಲ್ಲ, ಬಹಳ ಕಷ್ಟದಲ್ಲಿದೆ.
ಡಾಕ್ಟರ್ ಎಸ್ ಡಿ ಹೆಗ್ಡೆ ಅವರು ಮಗಳ ನಲ್ನುಡಿ, ಪಿಆರ್ ನಾಯ್ಕ್ ಅವರು ಶ್ರೀಗಂಧದ ಕೊರಡು ಪುಸ್ತಕ ಬಿಡುಗಡೆ ಮಾಡಿ ಹಾರೈಸಿದರು. ಹಿರಿಯ ಸಾಹಿತಿ ಹೊನ್ನಪ್ಪಯ್ಯ ಗುನುಗ ಕೃತಿ ಪರಿಚಯಿಸಿದರು. ವೇದಿಕೆಯಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ ತಾಲೂಕಾಧ್ಯಕ್ಷ S H Gowda, Veeranna Mogata, Lakshmi H, G S Hegde, Janardhan Naik, Suresh Naik, Narayan Hegde, Krishnamurthy, Yamuna Gaonkar ಮುಂತಾದವರು ಉಪಸ್ಥಿತರಿದ್ದರು. ಮಹೇಶ್ ನಿರೂಪಿಸಿದರು. ಕೇಶವ್ ವಂದನಾರ್ಪಣೆ ಮಾಡಿದರು. Nagaraj Naik, Nudisiri news, Honnavar.